ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ವಿಶೇಷ ವರ್ಗದ ಸ್ಥಾನಮಾನ ಹೊಂದಿರುವಂತಹ ರಾಜ್ಯಗಳು ಹಾಗೂ ವಿಶೇಷ ಸ್ಥಾನಮಾನ ಹೊಂದಿರುವಂತಹ ರಾಜ್ಯಗಳು ಯಾವುದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ನೋಡಿ, ವಿಶೇಷ ವರ್ಗದ ಸ್ಥಾನಮಾನ ಹಾಗೂ ವಿಶೇಷ ಸ್ಥಾನಮಾನ ಇವೆರಡಕ್ಕೂ ವ್ಯತ್ಯಾಸ ಇದೆ. ವಿಶೇಷ ವರ್ಗದ ಸ್ಥಾನಮಾನ ಅಂದ್ರೆ ಇಂಗ್ಲಿಷಲ್ಲಿ Special Category Status ಅಂತ ಕರೀತಾರೆ. ಈ ಕಡೆದು ವಿಶೇಷ ಸ್ಥಾನಮಾನ ಅಂದ್ರೆ ಸ್ಪೆಷಲ್ ಸ್ಟೇಟಸ್ ಅಂತ ಕರೀತಾರೆ. ಈ ಒಂದು ವಿಶೇಷ ವರ್ಗದ ಸ್ಥಾನಮಾನಕ್ಕೆ ಯಾವುದೇ ಸಾಂವಿಧಾನಿಕ ನಿಬಂಧನೆ ಇರಲ್ಲ. ವಿಶೇಷ ಸ್ಥಾನಮಾನಕ್ಕೆ ಸಾಂವಿಧಾನಿಕ ನಿಬಂಧನೆ ಇರುತ್ತೆ. ಮೊದಲಿಗೆ ನಾವು ವಿಶೇಷ ವರ್ಗದ ಸ್ಥಾನಮಾನ ಬಗ್ಗೆ ನೋಡೋಣ. ಆಮೇಲೆ ಈ ಒಂದು ವಿಡಿಯೋದ ಕೊನೆಗೆ ವಿಶೇಷ ಸ್ಥಾನಮಾನದ ಬಗ್ಗೆ ನೋಡೋಣ. ಬನ್ನಿ ಸ್ನೇಹಿತರೆ, ವಿಶೇಷ ವರ್ಗದ ಸ್ಥಾನಮಾನವು ಭೌಗೋಳಿಕ ಮತ್ತು ಸಾಮಾಜಿಕ ಆರ್ಥಿಕ ಅನಾನುಕೂಲಗಳನ್ನು ಎದುರಿಸುತ್ತಿರುವಂತಹ ರಾಜ್ಯಗಳ ಅಭಿವೃದ್ಧಿಗೆ ಸಹಾಯ ಮಾಡಲು ಕೇಂದ್ರ ಸರ್ಕಾರ ನೀಡಿರುವಂತಹ ಒಂದು ವರ್ಗೀಕರಣ ಆಗಿದೆ. ಈ ವರ್ಗೀಕರಣವನ್ನ 1969ರಲ್ಲಿ 5ನೇ ಹಣಕಾಸು ಆಯೋಗದ ಶಿಫಾರಸುಗಳ ಮೇಲೆ ಈ ಒಂದು ವರ್ಗೀಕರಣ ಮಾಡಲಾಗಿದೆ. ಈ ಒಂದು ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್, ಪರೀಕ್ಷಾ ದೃಷ್ಟಿಯಿಂದ ನೋಟ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ಇದು ಗಾಡ್ಗೀಳ್ ಮುಖರ್ಜಿ ಸೂತ್ರವನ್ನ ಆಧರಿಸಿದೆ. ಈ ಒಂದು ಪಾಯಿಂಟ್ ಕೂಡ ತುಂಬಾ ಇಂಪಾರ್ಟೆಂಟ್. ವಿಶೇಷ ವರ್ಗದ ಸ್ಥಾನಮಾನವನ್ನ ಮೊದಲು 1969ರಲ್ಲಿ ಜಮ್ಮು ಮತ್ತು ಕಾಶ್ಮೀರ, ಅಸ್ಸಾಂ ಮತ್ತು ನಾಗಾಲ್ಯಾಂಡ್ ರಾಜ್ಯಗಳಿಗೆ ನೀಡಲಾಯಿತು. ಪರೀಕ್ಷೆಯಲ್ಲಿ ಪ್ರಶ್ನೆ ಬರುತ್ತೆ, ವಿಶೇಷ ವರ್ಗದ ಸ್ಥಾನಮಾನವನ್ನ 1969ರಲ್ಲಿ ಯಾವ ರಾಜ್ಯಗಳಿಗೆ ಮೊದಲು ನೀಡಲಾಗಿತ್ತಂದ್ರೆ ಜಮ್ಮು ಮತ್ತು ಕಾಶ್ಮೀರ, ಅಸ್ಸಾಂ ಮತ್ತು ನಾಗಾಲ್ಯಾಂಡ್. ಸಂವಿಧಾನದಲ್ಲಿ ವಿಶೇಷ ವರ್ಗದ ಸ್ಥಾನಮಾನಕ್ಕೆ ಯಾವುದೇ ನಿಬಂಧನೆ ಇಲ್ಲ. ಆಮೇಲೆ 14ನೇ ಹಣಕಾಸು ಆಯೋಗವು ವಿಶೇಷ ವರ್ಗದ ಸ್ಥಾನಮಾನವನ್ನ ಇತ್ತೀಚೆಗೆ ಕೊನೆಗೊಳಿಸಿದೆ. ವಿಶೇಷ ವರ್ಗದ ಸ್ಥಾನಮಾನ ಹೊಂದಿರುವಂತಹ ರಾಜ್ಯಗಳಿಗೆ ಕೇಂದ್ರ ಸರ್ಕಾರವು ತನ್ನ ಕೇಂದ್ರ ಪ್ರಾಯೋಜಿತ ಯೋಜನೆ ಅಥವಾ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಗಳಿಗೆ 90% ನಿಧಿಯನ್ನ ಕೇಂದ್ರ ಸರ್ಕಾರದ ಬೊಕ್ಕಸದಿಂದ ಭರಿಸಲಿದೆ. ಉಳಿದ 10% ನಿಧಿಯನ್ನ ಆಯಾ ರಾಜ್ಯ ಸರ್ಕಾರಗಳೇ ಭರಿಸಬೇಕು. ಹಾಗಾದ್ರೆ ವಿಶೇಷ ವರ್ಗದ ಸ್ಥಾನಮಾನಕ್ಕಾಗಿರುವಂತಹ ಮಾನದಂಡಗಳು ಏನು? ನೋಡಿ, ಗಮನಿಸಿ. ವಿಶೇಷ ವರ್ಗದ ಸ್ಥಾನಮಾನಕ್ಕಾಗಿರುವಂತಹ ಮಾನದಂಡಗಳು ಮೊದಲಿಗೆ ಆ ರಾಜ್ಯದಲ್ಲಿ ಪರ್ವತ ಅಥವಾ ಗುಡ್ಡಗಾಡು ಪ್ರದೇಶ ಅದು ಇರಬೇಕು, ಅಥವಾ ಅದರಲ್ಲಿ ಕಡಿಮೆ ಜನಸಂಖ್ಯಾ ಸಾಂದ್ರತೆ ಅಥವಾ ಬುಡಕಟ್ಟು ಜನಸಂಖ್ಯೆಯ ದೊಡ್ಡ ಪ್ರಮಾಣ ಅಲ್ಲಿರಬೇಕು, ಅಥವಾ ನೆರೆಯ ದೇಶಗಳೊಂದಿಗೆ ಗಡಿಯನ್ನ ಹಂಚಿಕೊಂಡಿರಬೇಕು, ಅಥವಾ ಆರ್ಥಿಕ ಮತ್ತು ಮೂಲ ಸೌಕರ್ಯಗಳ ಹಿಂದುಳಿದಿರುವಿಕೆ, ಆಮೇಲೆ ರಾಜ್ಯ ಹಣಕಾಸುಗಳ ಅಸಮರ್ಥ ಸ್ವರೂಪ. ಈ 5 ಪಾಯಿಂಟ್ಗಳಲ್ಲಿ ಯಾವುದಾದ್ರೂ ಒಂದು ಮ್ಯಾಚ್ ಆಗ್ತಾ ಇತ್ತಂದ್ರೆ ಆ ರಾಜ್ಯಕ್ಕೆ ವಿಶೇಷ ವರ್ಗದ ಸ್ಥಾನಮಾನ ಅಥವಾ Special Category Status ಅಂತ ಕೊಡಲಾಗುತ್ತೆ. ಮುಂದೆ ಗಮನಿಸಿ, ವಿಶೇಷ ವರ್ಗದ ಸ್ಥಾನಮಾನ ಹೊಂದಿರುವಂತಹ ರಾಜ್ಯಗಳು ಯಾವುದು? ಒಟ್ಟು 11 ರಾಜ್ಯಗಳು ವಿಶೇಷ ವರ್ಗದ ಸ್ಥಾನಮಾನವನ್ನು ಹೊಂದಿವೆ. ವೆರಿ ಇಂಪಾರ್ಟೆಂಟ್, ನೆನಪಿಟ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಅಸ್ಸಾಂ, ನಾಗಾಲ್ಯಾಂಡ್, ಹಿಮಾಚಲ ಪ್ರದೇಶ, ಮಣಿಪುರ, ಮೇಘಾಲಯ, ಸಿಕ್ಕಿಂ, ತ್ರಿಪುರ, ಅರುಣಾಚಲ ಪ್ರದೇಶ, ಮಿಜೋರಾಂ, ಉತ್ತರಾಖಂಡ ಮತ್ತು ತೆಲಂಗಾಣ ರಾಜ್ಯಗಳು ವಿಶೇಷ ವರ್ಗದ ಸ್ಥಾನಮಾನವನ್ನ Special Category Status ಅನ್ನ ಹೊಂದಿವೆ. ಹಾಗಾದ್ರೆ ನಾವು ಈಗ ವಿಶೇಷ ವರ್ಗದ ಸ್ಥಾನಮಾನವನ್ನ ನೋಡಿದ್ವಿ. ನಂತರ ಈಗ ವಿಶೇಷ ಸ್ಥಾನಮಾನ ಅಥವಾ ಸ್ಪೆಷಲ್ ಸ್ಟೇಟಸ್ ಬಗ್ಗೆ ನೋಡೋಣ. ಗಮನಿಸಿ, ವಿಶೇಷ ಸ್ಥಾನಮಾನ ಹೊಂದಿರುವಂತಹ ರಾಜ್ಯಗಳು ಯಾವುದು? ನೋಡಿ, ಆರ್ಟಿಕಲ್ 371. ನೋಡಿ, ನಾನು ಈಗಾಗಲೇ ಹೇಳಿರುವಂತೆ ಈ ಒಂದು ವಿಶೇಷ ಸ್ಥಾನಮಾನ ಹೊಂದಿರುವಂತಹ ರಾಜ್ಯಗಳಿಗೆ ಸಾಂವಿಧಾನಿಕ ಮಾನ್ಯತೆ ಇರುತ್ತೆ. ಪರೀಕ್ಷೆಯಲ್ಲಿ ಹಲವಾರು ಬಾರಿ ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆಗಳು ಕೇಳಾಗುತ್ತೆ. ಈಗ ನಿಮಗೆ ಪಾಯಿಂಟ್ಗಳು ಪರ್ಫೆಕ್ಟ್ ಆಗಿ ಅರ್ಥ ಆಗುತ್ತೆ. ನೋಡಿ, ಆರ್ಟಿಕಲ್ 371 ಮೂಲಕ ಮಹಾರಾಷ್ಟ್ರ ಮತ್ತು ಗುಜರಾತ್ ರಾಜ್ಯಗಳಿಗೆ ವಿಶೇಷ ಸ್ಥಾನಮಾನವನ್ನ ನೀಡಲಾಗಿದೆ. 371A ಮೂಲಕ ನಾಗಾಲ್ಯಾಂಡ್ ರಾಜ್ಯಕ್ಕೆ, ಆರ್ಟಿಕಲ್ 371B ಮೂಲಕ ಅಸ್ಸಾಂ ರಾಜ್ಯಕ್ಕೆ, 371C ಮೂಲಕ ಮಣಿಪುರ ರಾಜ್ಯಕ್ಕೆ, 371D Andhra Pradesh ಹಾಗೂ ನಂತರ ಅದು ತೆಲಂಗಾಣ ಅಂತ ಡಿವೈಡ್ ಆಯಿತು, ತೆಲಂಗಾಣ ಕೂಡ ಅದಕ್ಕೂ ಎಕ್ಸ್ಟೆಂಡ್ ಮಾಡಲಾಗಿದೆ. 371E Andhra ಪ್ರದೇಶದಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯ ಸ್ಥಾಪನೆ ಬಗ್ಗೆ, 371F Sikkim ರಾಜ್ಯ, 371G Mizoram ರಾಜ್ಯ, 371H Arunachal Pradesh, 371I Goa ರಾಜ್ಯ ಹಾಗೂ ನಮ್ಮ ಕಲ್ಯಾಣ ಕರ್ನಾಟಕದ್ದು 371J. ಈ ಒಂದು ಸಾಂವಿಧಾನಿಕ ನಿಬಂಧನೆಗಳ ಮೂಲಕ ವಿಶೇಷ ಸ್ಥಾನಮಾನವನ್ನ ಈ ಒಂದು ರಾಜ್ಯಗಳಿಗೆ ನೀಡಲಾಗಿದೆ. ಹಾಗಾದ್ರೆ ಸಂವಿಧಾನದ 370ನೇ ವಿಧಿಯು, ಓಕೆ, ಸಂವಿಧಾನದ 370ನೇ ವಿಧಿಯ ಜಮ್ಮು ಮತ್ತು ಕಾಶ್ಮೀರ ರಾಜ್ಯಕ್ಕಿದ್ದಿರುವಂತಹ ವಿಶೇಷ ಸಾಂವಿಧಾನಿಕ ಸ್ಥಾನಮಾನವನ್ನ ಕೇಂದ್ರ ಸರ್ಕಾರ ರದ್ದು ಮಾಡಿದೆ. ಓಕೆ, ಇಲ್ಲಿಗೆ ಈ ಒಂದು ಟಾಪಿಕ್ ಅನ್ನ ಮುಕ್ತಾಯ ಮಾಡೋಣ. ಪರೀಕ್ಷೆಯಲ್ಲಿ ಹಲವಾರು ಬಾರಿ ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗಿದೆ. ಈಗ ನಿಮಗೆ ಈ ಟಾಪಿಕ್ ಪರ್ಫೆಕ್ಟ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಳ್ತೀವಿ. ಇನ್ನು ಹೆಚ್ಚಿನ ವಿಡಿಯೋಗಳನ್ನ ಪಡಿಬೇಕಂದ್ರೆ, ಹೆಚ್ಚು ಹೆಚ್ಚು ವಿಡಿಯೋಗಳು ಬೇಕಂದ್ರೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನು ಕೊಡಿ, ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಒಂದು ವಿಡಿಯೋ ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.